ಪಂಜುರ್ಲಿನ ಪಾಠದ ಉಲ್ಲೇಖ ಮಾಡುತ್ತೇನೆ ಈಶ್ವರನ ಶಾಪ ಪಾರುತಿರವರ ಐಸರದ ಪಟ್ಟ ಜಪತ್ನ ಮಾಲೆನ ಪತ್ತೊಂದು ಹಸುರ ಮುರ್ಗದ ಪಂಜಿ ಘಟ್ಟದವರೆಗೆ ಜಪ್ಪೊಂದು ಜತೊಂದು ಬತ್ತನಿಗೆ ಹಸುರ ಪಂಜಿ ಇಬ್ಬ ಕೊಕ್ಕೆರಂದು ದಾಡ ಮಸಲ್ ತಿರ್ತದಾದಂಡು ದೂನಗ ತಿರ್ತರು ತುಳುವ ರಾಜ್ಯ ತೋಜನಿಗೆ ಜಗತ್ತಿಗೆ ಕಣ್ಣ ಈ ನಂಚಿತ್ನ ತುಳುವ ರಾಜ್ಯ ಏತು ಪೊರ್ಲುಂಡು ಕೇಣಂದಾಂಡ ಸುತ್ತಿಗೆದಾತ ಮಲ್ಲ ಅರಿವಣದಾತು ಒರುಡು ಪನವುದಾತು ಪೊರ್ಲುಡು ತುಳುವ ಉಂಡು ತುಳುವ ರಾಜ್ಯದ ಗಡು ಜಪ್ ಅದಗ ಮಾಲದ ಗಡಿದತ್ತಿನ ಮಾಲದ ಮಾರಲಭ್ಯ ಬುಡೆಯಲು ಬಂಗಾಡಿಡು ಬಂಗಾಡಿದ ಅರಸುಲು ಬುಡೆಯ್ರಿ ಕುಕ್ಕೆ ಗಡು ಬನ್ನ ಕುಕ್ಕೆಡು ಸುಬ್ರಾಯ ದೇವರು ಬುಡೆಯ್ರಿ ಬಂದು ಮಾವಂಡಗಿರಿ ಜೊತ್ತದ ಸಿನೇಂಡಗಿರಿಟಿ ದನಿ ದೈವ ಪಂಜುರ್ಲಿ ಉದಿತೆಗೆ ಆ ಕಾಲುಡು ನಮ್ಮ ಮಲ್ಲ ತಾಂತ್ರಿಕೇರ್ನ ಗುಲಿತೇರಿ ಎದೆತ್ತು ಮಲ್ಲವ ಒಂದಿ ಸಿದ್ಧ ಸಾಧಕಿಯನ್ನ ಗುಲಿತೇರಿ ಬಂದ್ ಆ ಪಂಜುರ್ಲಿನ ಪಾಡು ನೋಡು ನಮಗೆ ದಿಕ್ಕೊಂಡು

ಅಲ್ಪ ಪಂಜುರ್ಲಿ ಆತ ಜನ ಕಿರ್ದು ಕಿರ್ಣಿ ಚಿತ್ನ ಪರಿಹಾರ ಬೂಡಾದು ಕುಮಾರಧಾರ ಎಡತ್ತ ಗಂಗ್ಯನ ಬಲತ ತಿರ್ಗೇ ಬಲತ್ತ ಗಂಗೆ ಎಡತ್ತಿರ್ಗ ಆ ಕುಮಾರಧಾರೆ ನೇತ್ರಾವತಿ ತುಧಕಲೇ ಇನಿ ನಮ್ಮ ತುಳುನಾಡುಗೆ ಜೀವನದಿ ಅಂಚಾದು ನಮ್ಮ ಮಾತ ಆ ಪಂಜುರ್ಲಿ ವನ್ಪು ಚಿತ್ನ ದೈವನು ಪ್ರತಿತ್ಯಲ ಇಲ್ಲ ಆರಾಧನೆ ಮಲ್ಪುನಗು